ನಮಸ್ಕಾರ ಸ್ನೇಹಿತರೆ, ಬನ್ನಿ ಒಮ್ಮೆ ಕಲಿತು ಬಿಡೋಣ ಗಣಿತವನ್ನು. ಮರು ಸಿಂಚನ ತರಗತಿ 8ಕ್ಕೆ ಸ್ವಾಗತ. ಪುನರ್ಮನನ ಹಾಳೆ. ಇಲ್ಲಿ ಪುನರ್ಮನನ ಹಾಳೆಗಳನ್ನು ಕೊಟ್ಟಿದ್ದಾರೆ. ಮೊದಲನೆಯದು ಫೌಂಡೇಶನ್ ಲರ್ನಿಂಗ್ ಫೇಸ್, ಇದರಲ್ಲಿ ಒಟ್ಟು 24 ಅಧ್ಯಾಯಗಳಿವೆ. ಎರಡನೆಯದು ಸಪೋರ್ಟೆಡ್ ಲರ್ನಿಂಗ್ ಫೇಸ್, ಇದರಲ್ಲಿ ಒಟ್ಟು 28 ಅಧ್ಯಾಯಗಳಿವೆ. ಫೌಂಡೇಶನ್ ಲರ್ನಿಂಗ್ ಫೇಸಲ್ಲಿ ಮೊದಲನೆಯ ಅಧ್ಯಾಯ ಮೂರಂಕಿಯ ಸಂಖ್ಯೆಗಳು ಮತ್ತು ಎರಡನೆಯ ಅಧ್ಯಾಯ ಸಂಖ್ಯೆಗಳ ಮೇಲಿನ ಮೂಲ ಕ್ರಿಯೆಗಳು, ಇವುಗಳ ಬಗ್ಗೆ ಅಧ್ಯಯನ ಮಾಡೋಣ. ಮೂರಂಕಿಯ ಸಂಖ್ಯೆಗಳು. ವಿದ್ಯಾರ್ಥಿಗಳು ಮೂರಂಕಿಯ ಸಂಖ್ಯೆಗಳೊಂದಿಗೆ ವ್ಯವಹರಿಸುವುದು ಹೇಗೆ ಎಂಬುದನ್ನು ಈ ಅಧ್ಯಾಯದಲ್ಲಿ ಕೊಟ್ಟಿದ್ದಾರೆ. ಈ ಕೆಳಗಿನ ಚಿತ್ರವನ್ನು ಗಮನಿಸಿ, 10ರ ಬ್ಲಾಕ್ಗಳು, ಅಬ್ಯಾಕಸ್, ನೋಟುಗಳನ್ನು ಗಮನಿಸಿ ಸಂಖ್ಯೆಯಲ್ಲಿ ಬರೆಯಿರಿ. ಇಲ್ಲಿ 2 ನೂರಿನ ಬ್ಲಾಕ್ಗಳಿವೆ, 3 ಹತ್ತರ ಬ್ಲಾಕ್ಗಳಿವೆ, 6 ಬಿಡಿ ಭಾಗಗಳಿವೆ. ಒಟ್ಟು 236. ಇವುಗಳನ್ನು ಕೂಡಿಸಿ ಬರೆದಾಗ 236 ಸಂಖ್ಯೆ ದೊರೆಯುತ್ತದೆ. ಇಲ್ಲಿ 100ರ 4 ಬ್ಲಾಕ್ಗಳಿವೆ, 100ರ 4 ಬ್ಲಾಕ್ಗಳಿವೆ, 10ರ 1 2 3 4 5, 5 ಬ್ಲಾಕ್ಗಳಿವೆ, 1ರ 5 ಬ್ಲಾಕ್ಗಳಿವೆ. ಒಟ್ಟು 455, 455. ಇಲ್ಲಿ 100ರ 1 ಬೀಡ್, 10ರ 1 ಬೀಡ್, 2 3 4. ಇಲ್ಲಿ 1ರ ಎಷ್ಟು ಮಣಿಗಳಿವೆ ಎಂದು ನೋಡೋಣ. 1 2 3 4 5 6 7 8 9. ಈ ಸಂಖ್ಯೆಗಳನ್ನು ಕೂಡಿಸಿ ಬರೆದಾಗ 119 ಉತ್ತರ ದೊರೆಯುತ್ತದೆ. ಅದೇ ಥರನಾಗಿ ಇಲ್ಲಿ ನೋಟುಗಳನ್ನು ಕೊಟ್ಟಿದ್ದಾರೆ. 100ರ 2 ನೋಟು, 10ರ 3 ನೋಟು, 1ರ 2 ನಾಣ್ಯಗಳು, ಒಟ್ಟು 232 ರೂಪಾಯಿಗಳಾಗುತ್ತವೆ. ಹೀಗೆ ನಾವು ಮೂರಂಕಿಯ ಸಂಖ್ಯೆಗಳನ್ನು ಬರೆಯಬಹುದು ಎಂದು ತೋರಿಸಿಕೊಟ್ಟಿದ್ದಾರೆ. ಈ ಕೆಳಗಿನ ಸಂಖ್ಯೆಗಳನ್ನು ಸ್ಥಾನ ಬೆಲೆಗನುಗುಣವಾಗಿ ಬರೆದು ಓದಿ ಎಂದು ಹೇಳಿದ್ದಾರೆ. 800, 8, 10ರ ಸ್ಥಾನ 0, ಬಿಡಿಯ ಸ್ಥಾನ 9, 809, 809, 809. ಇಲ್ಲಿ 600ಕ್ಕೆ 25ನ್ನು ಕೂಡಿಸಿದಾಗ 625 ಉತ್ತರ ದೊರಕುತ್ತದೆ. 100ರ ಸ್ಥಾನ 6, 10ರ ಸ್ಥಾನ 2, ಬಿಡಿಯ ಸ್ಥಾನ 5, 625, 600.
625, 625. 999ರಲ್ಲಿ 345ನ್ನು ಕಳೆದಾಗ, 345ನ್ನು ಕಳೆದಾಗ 4 5 6, 654, 6 5 4. ನೂರರ ಸ್ಥಾನ 6, ಹತ್ತರ ಸ್ಥಾನ 5, ಬಿಡಿಯ ಸ್ಥಾನ 4, 654, 654. ಇದನ್ನು ನಾವು ಪದಗಳಲ್ಲಿ ಬರೆದಾಗ 654 ರೂಪಾಯಿ ಆಗುತ್ತದೆ. ಇಲ್ಲಿ ಚಿತ್ರಗಳ ಬೆಲೆಗಳನ್ನು ಕೊಡಲಾಗಿದೆ. ಗಡಿಯಾರದ ಬೆಲೆ 457 ರೂಪಾಯಿ, ಫ್ಲಾಸ್ಕ್ನ ಬೆಲೆ 930, ಬ್ಯಾಟರಿಯ ಬೆಲೆ 854, ಇಸ್ತ್ರಿ ಪೆಟ್ಟಿಗೆಯ ಬೆಲೆ 838, ಫ್ಯಾನ್ನ ಬೆಲೆ 999. ಇವುಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ. ಅತ್ಯಂತ ಕನಿಷ್ಠ ಬೆಲೆ 457, ಎರಡನೆಯ ಕನಿಷ್ಠ ಬೆಲೆ 838 ರೂಪಾಯಿ, ಮೂರನೆಯ ಕನಿಷ್ಠ ಬೆಲೆ 854 ರೂಪಾಯಿ, ಫ್ಲಾಸ್ಕ್ನ ಬೆಲೆ 930 ರೂಪಾಯಿ, ಫ್ಲಾಸ್ಕ್ನ ಬೆಲೆ 930 ರೂಪಾಯಿ ಮತ್ತು ಫ್ಯಾನ್ನ ಬೆಲೆ 999 ರೂಪಾಯಿ. ಹೀಗೆ ನಾವು ಏರಿಕೆ ಕ್ರಮದಲ್ಲಿ ಬರೆದೆವು. ಮೇಲಿನ ಏರಿಕೆ ಕ್ರಮದಲ್ಲಿ ಬರೆದ ಬೆಲೆಗಳನ್ನು ಗಮನಿಸಿ. ಅತ್ಯಂತ ಕನಿಷ್ಠ ಬೆಲೆ 457 ರೂಪಾಯಿ, ಅತ್ಯಂತ ಗರಿಷ್ಠ ಬೆಲೆ 999 ರೂಪಾಯಿ. ಮೇಲಿನ ವಸ್ತುಗಳಲ್ಲಿ ಮೂರನೆಯ ಕನಿಷ್ಠ ಬೆಲೆ ಯಾವುದು? ಮೊದಲನೇ, ಎರಡನೇ, ಮೂರನೇ. 854 ರೂಪಾಯಿ. 854 ರೂಪಾಯಿ ಅತ್ಯಂತ ಮೂರನೆಯ ಕನಿಷ್ಠ ಬೆಲೆಯಾಗಿದೆ. ರಂಗಣ್ಣನು ತನ್ನ ತೋಟದಲ್ಲಿ 210 ಅಡಿಕೆ ಮರ, 452 ತೆಂಗಿನ ಮರ ಮತ್ತು 237 ಹುಣಸೆ ಮರಗಳನ್ನು ಹೊಂದಿದ್ದಾನೆ. ಇವುಗಳನ್ನು ಕೂಡಿಸಿ ಬರೆಯಿರಿ ಎಂದು ಹೇಳಿದ್ದಾರೆ. 210, 452, 237, 7 2 9 5 3 8 1 9 4 5 4 9, 899 ಮರಗಳಿವೆ. ಒಂದು ಪರ್ವತದ ಬಳಿ 634 ಪಕ್ಷಿಗಳು ವಾಸವಾಗಿದ್ದವು. ಚಳಿಗಾಲದಲ್ಲಿ ಚಳಿಯಿದ್ದ ಕಾರಣ ಅಲ್ಲಿಂದ 249 ಪಕ್ಷಿಗಳು ಹಾರಿ ಹೋದವು. ಅಂದರೆ ಮೈನಸ್ ವ್ಯವಕಲನ ಮಾಡಬೇಕು. ಹಾಗಾದರೆ ಉಳಿದಿರುವ ಪಕ್ಷಿಗಳ ಸಂಖ್ಯೆ ಎಷ್ಟೆಂದು ಕೇಳಿದ್ದಾರೆ. 4 9 ಹೋಗಂಗಿಲ್ಲ, 14 ಮೈನಸ್ 9 5, 13 ಮೈನಸ್ 5 8, 6 ಮೈನಸ್ 3 3, 385 ಪಕ್ಷಿಗಳು ಉಳಿದವು. ಚಿತ್ರದ ರೂಪದಲ್ಲಿರುವ ಗುಣಾಕಾರ ರೂಪದಲ್ಲಿ ವ್ಯಕ್ತಪಡಿಸಿ ಎಂದು ಹೇಳಿದ್ದಾರೆ. ಇಲ್ಲಿ 2 2 1 3 ಸಾಲುಗಳಿವೆ. 2 3 6. ಮೊದಲ ಸಾಲಿನಲ್ಲಿ 3 ನಕ್ಷತ್ರಗಳಿವೆ. ಆ ಥರನಾಗಿ 1 2 3 4 5, 3 ನಕ್ಷತ್ರಗಳ 5 ಸಾಲಿವೆ. ಆದ್ದರಿಂದ ಒಟ್ಟು 2 3 4 5, 5 ಸಾಲುಗಳಿವೆ. ಮೂರಲ್ಲೇ 15. ತೀರ್ಮಾನ. ಇದರಿಂದ ಏನು ತೀರ್ಮಾನ ದೊರೆಯಿತು? ಏನು ತೀರ್ಮಾನ ಬರುತ್ತದೆ?
ಇವುಗಳಿಂದ ನಾವು ಬರುವ ತೀರ್ಮಾನವೇನೆಂದರೆ, ಸಾಲುಗಳ ಸಂಖ್ಯೆಯನ್ನು ಸಾಲಿನಲ್ಲಿರುವ ಒಟ್ಟು ವಸ್ತುಗಳಿಂದ, ಒಟ್ಟು ಸಂಖ್ಯೆಗಳಿಂದ ಭಾಗಿಸಿದಾಗ ನಮಗೆ ಉತ್ತರ ದೊರಕುತ್ತದೆ. ಈ ಸನ್ನಿವೇಶವನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಎಂದು ಹೇಳಿದ್ದಾರೆ. ಸುಮಾ ತನ್ನ ಹುಟ್ಟುಹಬ್ಬವನ್ನು ತನ್ನ ಸ್ನೇಹಿತ ಮತ್ತು ಸ್ನೇಹಿತೆಯರೊಂದಿಗೆ ಆಚರಿಸಿಕೊಳ್ಳಲು ಇಷ್ಟಪಡುತ್ತಾಳೆ. ತನ್ನ ಹುಟ್ಟುಹಬ್ಬದ ಸಮಾರಂಭಕ್ಕೆ 10 ಮಂದಿಯನ್ನು ಆಹ್ವಾನಿಸುತ್ತಾಳೆ. ಅದರಲ್ಲಿ 5 ಹುಡುಗಿಯರು, 5 ಹುಡುಗರು ಇರುತ್ತಾರೆ. ತನಗೆ ಶುಭಾಶಯ ಕೋರಲು ಬಂದವರಿಗೆ ಪುಟ್ಟ ಬ್ಯಾಗ್ನಲ್ಲಿ ಚಾಕ್ಲೇಟ್ಗಳನ್ನು ಕೊಡಲು ನಿರ್ಧರಿಸುತ್ತಾಳೆ. ಹುಡುಗಿಯರಿಗೆ ಕೊಡಬೇಕಾದ ಬ್ಯಾಗ್ನಲ್ಲಿ 6 ಚಾಕ್ಲೇಟ್ಗಳು ಮತ್ತು ಹುಡುಗನಿಗೆ ಕೊಡಬೇಕಾದ ಬ್ಯಾಗ್ನಲ್ಲಿ 4 ಚಾಕ್ಲೇಟ್ಗಳನ್ನು ಪ್ಯಾಕ್ ಮಾಡುತ್ತಾಳೆ. ಹಾಗಾದರೆ ಒಟ್ಟು 5 ಹುಡುಗಿಯರಿದ್ದಾರೆ. ಪ್ರತಿಯೊಬ್ಬರಿಗೆ 4 ಚಾಕ್ಲೇಟ್ಗಳನ್ನು ಕೊಡುತ್ತಾಳೆ. 5 4 20. ಪ್ರತಿ ಹುಡುಗಿಯರಿಗೆ ಪ್ರತಿಯೊಬ್ಬರಿಗೆ 6 ಚಾಕ್ಲೇಟ್ಗಳನ್ನು, 6 8 5, 5 6 30, 30 ಚಾಕ್ಲೇಟ್ಗಳು ಹುಡುಗಿಯರಿಗೆ, 20 ಚಾಕ್ಲೇಟ್ಗಳು, ಒಟ್ಟು 20 + 30 50 ಚಾಕ್ಲೇಟ್ಗಳನ್ನು ಪ್ಯಾಕ್ ಮಾಡುತ್ತಾಳೆ. ಇದು ಸರಿಯಾದ ಉತ್ತರ ಆಗಿರುತ್ತದೆ. ಇಲ್ಲಿ ಒಂದು ಉದಾಹರಣೆ ಕೊಟ್ಟಿದ್ದಾರೆ. 12 ಚಾಕ್ಲೇಟ್ಗಳನ್ನು 3 ಸ್ನೇಹಿತರಿಗೆ ಹಂಚಲು ಪ್ರತಿಯೊಬ್ಬರಿಗೆ 4 4 ಚಾಕ್ಲೇಟ್ಗಳು ಬರುತ್ತವೆ. 12 ಡಿವೈಡೆಡ್ ಬೈ 3 ಪ್ರತಿಯೊಬ್ಬರಿಗೆ 4 ಚಾಕ್ಲೇಟ್ಗಳು ಬರುತ್ತವೆ. ಶೀಲಳ ಬಳಿ 15 ಗುಲಾಬಿಗಳಿದ್ದು ಅವುಗಳನ್ನು ಹೂದಾನಿಗಳಲ್ಲಿ ಹಾಕಬೇಕಾಗಿದೆ. ಪ್ರತಿ ಹೂದಾನಿಗಳಲ್ಲಿ 3 ಗುಲಾಬಿಗಳನ್ನು ಚಿತ್ರದಲ್ಲಿರುವಂತೆ ಹಾಕಬೇಕಾಗಿದೆ. ಹಾಗಾದರೆ ಅವಳಿಗೆ ಎಷ್ಟು ಹೂದಾನಿಗಳು ಅವಶ್ಯಕತೆ ಇದೆ? 15/3, 3 3 5, 5 ಹೂದಾನಿಗಳ ಅವಶ್ಯಕತೆ ಇದೆ ಅವಳಿಗೆ. ಶೀಲಳಿಗೆ 5 ಹೂದಾನಿಗಳ ಅವಶ್ಯಕತೆ ಇದೆ 15 ಗುಲಾಬಿ ಗಿಡಗಳನ್ನು ನೆಡಲು. ಪುನರ್ಮನನ ಹಾಳೆ 2, ಸಂಖ್ಯೆಗಳ ಮೇಲಿನ ಮೂಲ ಕ್ರಿಯೆಗಳು. ನಿತ್ಯ ಜೀವನದಲ್ಲಿ ಸಂಖ್ಯೆಗಳ ಮೇಲಿನ ಮೂಲ ಕ್ರಿಯೆಗಳನ್ನು ಅನ್ವಯಿಸುವುದು. ಇಲ್ಲಿ ಗುಣಾಕಾರಕ್ಕೆ ಸಂಬಂಧಿಸಿದ ಕೆಲವು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಎರಡನ್ನು 100ರಿಂದ ಗುಣಿಸಿದಾಗ 200 ಉತ್ತರ ದೊರಕುತ್ತದೆ. 50ನ್ನು 8ರಿಂದ ಗುಣಿಸಿದಾಗ 0, 8 5 40. ಇಲ್ಲಿ 3 ಸೊನ್ನೆಗಳಿವೆ. 3 ಸೊನ್ನೆಗಳನ್ನು ಬರೆಯೋಣ. 3 ಸೊನ್ನೆಗಳು, 3 4 12. ಇಲ್ಲಿ 1 2 3 ಸೊನ್ನೆಗಳಿವೆ. 8 3 24, 24,000 ಉತ್ತರ. ಅದೇ ಥರನಾಗಿ 5 6 30, 5 4 20, 2 ಕೈಲ 5 5 25, 1 2 27, 5 9 45, ಕೈಲ 4, 8 2 5 2 10, 4 14, ಐದು ಎಂಟ್ಲೆ 40, 41. ಅದೇ ಥರನಾಗಿ ಆರು ಮೂರಲೆ 18, ಕೈಲ ಒಂದು, ಆರು ನಾಲ್ಕಲೆ 24, ಒಂದು 25, 258. 43 ಇಂಟು 54ನ್ನು ಹೇಗೆ ಗುಣಿಸುವಿರಿ? ಎರಡಂಕಿಯ ಸಂಖ್ಯೆಗಳನ್ನು ಗುಣಿಸೋಣ. ಇದು ಸಾಮಾನ್ಯ ಕ್ರಮದಿಂದ ನಾವು ಗುಣಿಸೋಣ. 43 ಇಂಟು 54, 43 54ನ್ನು ನಾನು 50 ಪ್ಲಸ್ 4 ಎಂದು ವಿಭಜಿಸುತ್ತೇನೆ. 43 0 ಇಂಟು 0, ಐದು ಮೂರಲೆ 15, ಒಂದು, ಐದು ನಾಲ್ಕಲೆ 20, ಒಂದು 21, ನಾಲ್ಕು ಮೂರಲೆ 12, ನಾಲ್ಕು ನಾಲ್ಕು 16, ಒಂದು 17. ಇದನ್ನು ಕೂಡಿಸಿದಾಗ 2 7 5 12, 3, 2322, 2322 ಸರಿಯಾದ ಉತ್ತರ ದೊರಕುತ್ತೆ. ಅದೇ ಥರನಾಗಿ 43ನ್ನು 829ರಿಂದ ಗುಣಿಸಿದಾಗ, 829ನ್ನು ಗುಣಿಸಿದಾಗ 829ನ್ನು ಬಿಡಿಸಿ ಬರೋಣ. 800 ಪ್ಲಸ್ 20 ಪ್ಲಸ್ 9, 43ರಿಂದ ಗುಣಿಸೋಣ. ಇಲ್ಲಿ ಎರಡು ಸೊನ್ನೆಗಳಿವೆ. ಎಂಟು ಮೂರಲೆ 24, ಎಂಟು ನಾಲ್ಕಲೆ 32, ಎರಡು 34, 0, ಎರಡು ಮೂರಲೆ ಆರು, ಎರಡು ನಾಲ್ಕಲೆ ಎಂಟು, ಪ್ಲಸ್ ಒಂಬತ್ತು ಮೂರಲೆ 27, ಒಂಬತ್ತು ನಾಲ್ಕಲೆ 36, ಎರಡು 38. ಇವುಗಳನ್ನು ಕೂಡಿಸಿದಾಗ 7 14, 8 16, 5 3, 35,647, 35,647 ಉತ್ತರ ದೊರಕುತ್ತದೆ. ಅದೇ ಥರನಾಗಿ 325ನ್ನು ಆರರಿಂದ ಗುಣಿಸಿದಾಗ ಆರು ಐದಲೆ 30, ಆರು ಎರಡಲೆ 12, ಮೂರು 15, ಆರು ಮೂರಲೆ 18, ಒಂದು 19. 54ನ್ನು 325ರಿಂದ ಗುಣಿಸೋಣ. 54ನ್ನು 325ರಿಂದ ಗುಣಿಸೋಣ. 325 ಇಂಟು 50 ಪ್ಲಸ್ 4ರಿಂದ ಗುಣಿಸೋಣ. 0, ಐದು ಐದಲೆ 25, ಐದು ಐದಲೆ 25, ಐದು ಎರಡಲೆ 10, ಎರಡು 12, ಐದು ಮೂರಲೆ 15, ಒಂದು 16, ನಾಲ್ಕು ಐದಲೆ 20, ನಾಲ್ಕು ಎರಡಲೆ ಎಂಟು, ಎರಡು 10, ನಾಲ್ಕು ಮೂರಲೆ 12, ಒಂದು 13. ಇವುಗಳನ್ನು ಕೂಡಿಸೋಣ. 5 5 7, 17,550, 17,550. ಈಗ 325ನ್ನು 829, 325ನ್ನು 829ರಿಂದ ಗುಣಿಸಿದಾಗ ಇಲ್ಲಿ ನಾನು 325 821ನ್ನು ಸ್ಪ್ಲಿಟ್ ಮಾಡುತ್ತೇನೆ. 800 ಪ್ಲಸ್ 20 ಪ್ಲಸ್ 9, ಇಲ್ಲಿ ಎರಡು ಜೀರೋ, ಎಂಟು ಐದಲೆ 40, ಎಂಟು ಎರಡಲೆ 16, ನಾಲ್ಕು 20, ಎಂಟು ಮೂರಲೆ 24, ಎರಡು 26, ಎಂಟು ಮೂರಲೆ 24, ಎರಡು 26 ಪ್ಲಸ್ 0 1, ಎರಡು ಐದಲೆ 10, ಎರಡು ಎರಡಲೆ ನಾಲ್ಕು, ಒಂದು ಐದು, ಎರಡು ಮೂರಲೆ ಆರು, ಒಂಬತ್ತರಿಂದ ಒಂಬತ್ತೈದಲೆ 45, ಒಂಬತ್ತೆರಡಲೆ 18, ನಾಲ್ಕು 22, ಒಂಬತ್ತು ಮೂರಲೆ 27, ಒಂದು ಎರಡು 29.
ಸರಿಯಾದ ಉತ್ತರ 2,69,425 ಆಗಿರುತ್ತದೆ. ಹೀಗೆ ನಾವು ಗುಣಾಕಾರ ಪ್ರಕ್ರಿಯೆಯಿಂದ ಸಂಖ್ಯೆಗಳನ್ನು ಗುಣಿಸಿದೆವು. ಒಬ್ಬ ವಿದ್ಯಾರ್ಥಿ ತಿಂಗಳಿಗೆ 35 ರೂಪಾಯಿ ಉಳಿತಾಯ ಮಾಡಿದರೆ ಒಂದು ವರ್ಷಕ್ಕೆ ಅವನು ಮಾಡಿದ ಉಳಿತಾಯ ಎಷ್ಟು? ಪ್ರತಿ ತಿಂಗಳು 35ನ್ನು ಉಳಿತಾಯ ಮಾಡುತ್ತಾನೆ. ಹಾಗಾದರೆ ಒಂದು ವರ್ಷದಲ್ಲಿ 12 ತಿಂಗಳುಗಳಿವೆ. ಆದ್ದರಿಂದ ಅವನ ಉಳಿತಾಯ 12 ಐದಲೇ 60, 12 ಮೂರಲೆ 24, 1 6, 12 ಮೂರಲೆ 36, 1 6, 42, 420 ರೂಪಾಯಿ ಆಗಿರುತ್ತದೆ. ನಮಗೆ ಗುಣಾಕಾರದ ಸಂಗತಿ ಗೊತ್ತಿದ್ದರೆ ಭಾಗಾಕಾರ ಸಂಗತಿಯನ್ನು ಕಂಡುಹಿಡಿಯಬಹುದೇ? ಇಲ್ಲಿ 1 2 3 4 5 6. ಇಲ್ಲಿ ಮೊದಲ ಸಾಲಿನಲ್ಲಿ 6, ಒಟ್ಟು 3 ಸಾಲುಗಳಿವೆ. 6 × 3 18. ಇಲ್ಲಿ ಒಟ್ಟು 18 ಬಾಲ್ಗಳಿವೆ. 1 2 3 6 6, ಒಟ್ಟು 6ರ 3 ಸಾಲುಗಳಿವೆ. 6 ಮೂರಲೆ 18. 18ನ್ನು 6ರಿಂದ ಭಾಗಿಸಿದಾಗ ನಮಗೆ ಮತ್ತೆ ಬರುವ ಉತ್ತರ 3 ಆಗಿರುತ್ತದೆ. ಹೀಗೆ ಗುಣಾಕಾರ ಮತ್ತು ಭಾಗಾಕಾರಗಳು ವ್ಯತಿರಿಕ್ತವಾಗಿರುತ್ತವೆ. ಇಲ್ಲಿ 18 ಹೂಗಳನ್ನು ನೀಡಲಾಗಿದೆ. ಈ ಹೂಗಳನ್ನು ಇಬ್ಬರಿಗೆ ಸಮನಾಗಿ ಹಂಚಿಕೆ ಮಾಡಿದಾಗ ಪ್ರತಿಯೊಬ್ಬರಿಗೆ ಇಬ್ಬರಿಗೆ ಸಮನಾಗಿ ಹಂಚಿದಾಗ ಪ್ರತಿಯೊಬ್ಬರಿಗೆ 9 ಹೂಗಳು ದೊರಕುತ್ತವೆ. ಈ ಹೂಗಳನ್ನು 6 ಮಂದಿಗೆ ಸಮನಾಗಿ ಹಂಚಿಕೆ ಮಾಡಿದಾಗ ಪ್ರತಿಯೊಬ್ಬರಿಗೆ ಎಷ್ಟು ಹೂಗಳು ಬರುತ್ತವೆ? 6 ಮೂರಲೆ 18. ಒಟ್ಟು ಪ್ರತಿಯೊಬ್ಬರಿಗೆ 3 ಹೂಗಳು ದೊರಕುತ್ತವೆ. ಪ್ರತಿಯೊಬ್ಬರಿಗೆ 3 ಹೂಗಳು ದೊರಕುತ್ತವೆ. ಇಲ್ಲಿ ನೋಡಿ, ಪ್ರತಿಯೊಬ್ಬರಿಗೆ 3 ಹೂಗಳು ಅಂದರೆ 6 ಮಂದಿಗೆ ಬರಬೇಕು. 3 ಒಬ್ಬನಿಗೆ, ಮೊದಲು ಇನ್ನುಳಿದ 3 ಮತ್ತೊಬ್ಬರಿಗೆ, ಇನ್ನುಳಿದ 3 ಮತ್ತೊಬ್ಬರಿಗೆ, ಇನ್ನುಳಿದ 3 ಮತ್ತೊಬ್ಬರಿಗೆ, ಇನ್ನುಳಿದ 3 ಮತ್ತೊಬ್ಬರಿಗೆ, ಇನ್ನುಳಿದ 3 ಮತ್ತೊಬ್ಬರಿಗೆ. ಒಟ್ಟು 6 ಜನಕ್ಕೆ ನಾವು 3 3 ಹೂಗಳನ್ನು ಕೊಡಬಹುದು. ಅದೇ ಥರನಾಗಿ ರಹೀಮನ ಬಳಿ 16 ಪೆನ್ನುಗಳಿವೆ. ಅವುಗಳನ್ನು 4 ಮಂದಿಗೆ ಸಮನಾಗಿ ಹಂಚಿಕೆ ಮಾಡಲಾಗಿ, 4 ಮಂದಿಗೆ ಸಮನಾಗಿ ಹಂಚಿಕೆ ಮಾಡಲಾಗಿ 16/4 4 ಆಗುತ್ತದೆ. 4 4 4. ಪ್ರತಿಯೊಬ್ಬರಿಗೆ 4 ಪೆನ್ನುಗಳನ್ನು ಕೊಡುತ್ತಾನೆ. ಪ್ರತಿಯೊಬ್ಬರಿಗೆ 4 ಪೆನ್ನುಗಳನ್ನು ಸಮನಾಗಿ ಹಂಚುತ್ತಾನೆ. ಪ್ರತಿಯೊಬ್ಬರು ಪಡೆಯಬಹುದಾದ ಪೆನ್ನುಗಳ ಸಂಖ್ಯೆ 4 ಆಗಿರುತ್ತದೆ. ಅದೇ ಥರನಾಗಿ ರಾಧಿಕಾಳ ತಂದೆ 120 ಪುಟದ ಕತೆ ಪುಸ್ತಕವನ್ನು ರಾಧಿಕಾಳಿಗೆ ತಂದುಕೊಡುತ್ತಾನೆ. ಅವಳು ಪ್ರತಿದಿನ 4 ಪುಟಗಳನ್ನು ಓದಿದರೆ ಕತೆ ಪುಸ್ತಕವನ್ನು ಸಂಪೂರ್ಣವಾಗಿ ಓದಲು ಅವಳು ತೆಗೆದುಕೊಳ್ಳುವ ಸಮಯವೆಷ್ಟು? ಪುಟಗಳ ಸಂಖ್ಯೆ 120. ಪ್ರತಿದಿನ 4 ಪುಟಗಳನ್ನು ಓದುತ್ತಾಳೆ. 4 ಮೂರಲೆ 0. ಪ್ರತಿದಿನ 4 ಪುಟಗಳನ್ನು ಓದಿದರೆ 30 ದಿನದಲ್ಲಿ ಆ ಪುಸ್ತಕವನ್ನು ಪೂರ್ಣ ಮಾಡುತ್ತಾಳೆ. 2 ಉದ್ದನೆಯ ಮರದ ಹಲಗೆಗಳನ್ನು ಸೇರಿಸಿ ಒಂದು ಮರದ ಸೇತುವೆಯನ್ನು ಮಾಡಲಾಗಿದೆ. ಒಂದು ತುಂಡು 12 ಮೀಟರ್ 60 ಸೆಂಟಿಮೀಟರ್, ಮತ್ತೊಂದು ತುಂಡು 18 ಮೀಟರ್ 63 ಸೆಂಟಿಮೀಟರ್ ಆಗಿದೆ. 12 ಮೀಟರ್ 60 ಸೆಂಟಿಮೀಟರ್ ಮೊದಲ ತುಂಡು, ಎರಡನೆಯ ತುಂಡು 18 ಮೀಟರ್ 63 ಸೆಂಟಿಮೀಟರ್ ಆಗಿದೆ. ಇವುಗಳನ್ನು ಸೇರಿಸಿದಾಗ 3 6 6 12, 12, 123 centimetre, 8 2 10, 30 metre 123 centimetre. ನಮಗೆ ಗೊತ್ತಿದೆ 123 ಸೆಂಟಿಮೀಟರ್, 123 ಸೆಂಟಿಮೀಟರನ್ನು ನಾವು 100 ಸೆಂಟಿಮೀಟರ್ ಪ್ಲಸ್ 20 ಸೆಂಟಿಮೀಟರ್ ಅಂತಲೂ ಕೂಡ ಬರೆಯಬಹುದು. 100 ಸೆಂಟಿಮೀಟರ್ ಅಂದರೆ 1 ಮೀಟರ್ ಆಗುತ್ತದೆ. 30 ಪ್ಲಸ್ 1 ಮೀಟರ್ ಪ್ಲಸ್ 23 ಸೆಂಟಿಮೀಟರ್. ಆದ್ದರಿಂದ ಸರಿಯಾದ ಉತ್ತರ 31 ಮೀಟರ್ 23 ಸೆಂಟಿಮೀಟರ್ ಆಗಿರುತ್ತದೆ. ಸರಿತಾ ಮಾರ್ಕೆಟ್ನಿಂದ 5 ಲೀಟರ್ 400 ಮಿಲಿ ಲೀಟರ್ ಅಡುಗೆ ಎಣ್ಣೆಯನ್ನು ಬುಧವಾರ ತಂದಳು. ಶುಕ್ರವಾರ ಕೇವಲ 2 ಲೀಟರ್ 700 ml ಎಣ್ಣೆ ಮಾತ್ರ ಕ್ಯಾನ್ನಲ್ಲಿ ಉಳಿದಿತ್ತು. ಹಾಗಾದರೆ 3 ದಿನಗಳಲ್ಲಿ ಬಳಕೆ ಮಾಡಿದ ಎಣ್ಣೆಯ ಪ್ರಮಾಣ ಎಷ್ಟು ಎಂದು ಕೇಳಿದ್ದಾರೆ. 5 ಲೀಟರ್ 400 mlನಲ್ಲಿ 2 ಲೀಟರ್ 700 ml ಅನ್ನು ಕಳೆದಾಗ ನಮಗೆ ಸರಿಯಾದ ಉತ್ತರ ದೊರಕುತ್ತದೆ. 0 0, 14ರಲ್ಲಿ 7 ಹೋದರೆ 7, 5ರಲ್ಲಿ 3 ಹೋದರೆ 2, 2 ಲೀಟರ್ 700 ml litre ಎಣ್ಣೆ ಉಳಿಯುತ್ತದೆ. ಸುಜಿತ್ 525 ಕೆಜಿ ಮಾವಿನ ಹಣ್ಣುಗಳನ್ನು 1 ಕೆಜಿಗೆ 12ರಂತೆ ಮಾರಿ ಬಂದ ಹಣದಿಂದ 525ನ್ನು 12 ರೂಪಾಯಿಯಂತೆ ಮಾರಿದಾಗ ಅವನಿಗೆ ಬಂದ ಹಣ 5 12 60, 12 24 6 30, 12 60 63, 6300 ರೂಪಾಯಿ ಬಂತು. ಈ ಹಣದಿಂದ ಅವನು 100 ಕೆಜಿ ಅಕ್ಕಿಯನ್ನು ಖರೀದಿ ಮಾಡಿದನು. ಈ ಹಣದಿಂದ 100 ಕೆಜಿ ಅಕ್ಕಿಯನ್ನು ಖರೀದಿ ಮಾಡಿದನು. ಹಾಗಾದರೆ 1 ಕೆಜಿ ಅಕ್ಕಿಯ ಬೆಲೆ ಎಷ್ಟು ಎಂದು ಕೇಳಿದ್ದಾರೆ. 1 ಕೆಜಿ ಅಕ್ಕಿಯ ಬೆಲೆ 1 ಇಂಟು 6300 ಡಿವೈಡೆಡ್ ಬೈ 100. 1 ಕೆಜಿ ಅಕ್ಕಿಯ ಬೆಲೆ 63 ರೂಪಾಯಿ ಆಗಿರುತ್ತದೆ. ಹೀಗೆ ನಾವು ಗುಣಾಕಾರ ಕ್ರಿಯೆಯಿಂದ ಲೆಕ್ಕಗಳನ್ನು ಕಂಡುಹಿಡಿಯುವುದು. ಧನ್ಯವಾದಗಳು.